ಎಲ್ಲರಿಗೂ ನಮಸ್ಕಾರ. ಶತ್ರುಕಾಟ, ನ್ಯಾಯಾಲಯದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಹೊಸಕೋಟೆಯ ಈ ಕಾಲಭೈರವನ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಬಹುದು. ಹೊಸಕೋಟೆಯಲ್ಲಿ ಸುಮಾರು 800ರಿಂದ 1000 ವರ್ಷಗಳಷ್ಟು ಹಳೆಯ ದೇವಸ್ಥಾನ ಇದಾಗಿದೆ. ಶತ್ರುಕಾಟ ಹಾಗೂ ನ್ಯಾಯಾಲಯದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಈ ಸ್ವಾಮಿಯನ್ನ ರಾಹು ಕಾಲದಲ್ಲಿ ಪೂಜಿಸಬೇಕಂತೆ. ಹಾಗಾದ್ರೆ ಬನ್ನಿ, ಯಾವುದಿದು ದೇವಾಲಯ, ಎಲ್ಲಿದೆ ಎಲ್ಲದರ ಬಗ್ಗೆ ತಿಳಿಯೋಣ. ಕಾಲಭೈರವ ಸ್ವಾಮಿಯು ಶಿವನ ಅತ್ಯಂತ ಉಗ್ರ ರೂಪಗಳಲ್ಲಿ ಒಂದು. ಪುರಾಣಗಳ ಪ್ರಕಾರ ಬ್ರಹ್ಮದೇವನ ಅಹಂಕಾರವನ್ನ ನಾಶ ಮಾಡಿಸಲು ಶಿವನು ತನ್ನ ಉಬ್ಬಿನಿಂದ ಕಾಲಭೈರವನನ್ನ ಸೃಷ್ಟಿಸಿದನು. ಈ ಕಾರಣದಿಂದಲೇ ಬ್ರಹ್ಮನ ಐದನೇ ತಲೆಯನ್ನು ಕಾಲಭೈರವನ ಕೈಯಲ್ಲಿರುತ್ತೆ. ಅದುವೇ ಬ್ರಹ್ಮನ ಕಪಾಲವಾಗಿದೆ. ಇದಲ್ಲದೆ ಶಿವನ ಈ ಉಗ್ರ ದೇವತೆಯು ಕಾಶಿ ಕ್ಷೇತ್ರದ ರಕ್ಷಕ ಎಂದೇ ಕರೆಯಲಾಗುತ್ತೆ. ವಾರಣಾಸಿಗೆ ಹೋದಾಗ ವಿಶ್ವನಾಥನ ದರ್ಶನ ಮಾಡುವ ಮುನ್ನ ಕಾಲಭೈರವನ ದರ್ಶನ ಪಡೆಯುವುದು ವಾಡಿಕೆ. ಕಾಲಭೈರವನನ್ನ ಮುಖ್ಯವಾಗಿ ರಾಹುದೋಷ ಇರುವವರು, ಜೀವನದಲ್ಲಿ ಅಡೆತಡೆ ಹೊಂದಿರುವವರು ಪೂಜಿಸುತ್ತಾರೆ. ಶತ್ರುಕಾಟ ಹಾಗೂ ನ್ಯಾಯಾಲಯದ ಸಮಸ್ಯೆಗಳಿಂದ ಮುಕ್ತಿ ಪಡೆಯಲು ಕಾಲಭೈರವನ ಆರಾಧನೆ ಅತಿ ಶುಭಕರವಾಗಿದೆ. ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ರಾಹುಕಾಲದ ಸಮಯದಲ್ಲಿ ಕಾಲಭೈರವನಿಗೆ ಎಳ್ಳಿನ ದೀಪ ಹಚ್ಚುವುದರಿಂದ ಅತ್ಯಂತ ಶ್ರೇಷ್ಠ ಎಂದೇ ಹೇಳಬಹುದು. ಅಂದಹಾಗೆ ಹೊಸಕೋಟೆಯಲ್ಲಿ ಅತ್ಯಂತ ಪುರಾತನ ಹಾಗೂ ಶಕ್ತಿಶಾಲಿ ಕಾಲಭೈರವ ಸ್ವಾಮಿ ದೇವಸ್ಥಾನ ಇದೆ. ಈ ಕ್ಷೇತ್ರದಲ್ಲಿ ನೀವು ಪೂಜೆ ಮಾಡುವುದರಿಂದ ಅನೇಕ ಒಳಿತನ್ನ ಕಾಣಬಹುದು. ಬೆಂಗಳೂರಿನಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿರುವ ಹೊಸಕೋಟೆಯಲ್ಲಿ ಸುಮಾರು 800ರಿಂದ 1000 ವರ್ಷಗಳಷ್ಟು ಹಳೆಯದಾದ ಕಾಲಭೈರವನ ದೇವಸ್ಥಾನ ಇದೆ. ಈ ಆಲಯದ ಇತಿಹಾಸದ ಪ್ರಕಾರ ಇದನ್ನು ಗಂಗರ ಕಾಲದಲ್ಲಿ ಅಥವಾ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿಸಲಾಗಿದೆ ಎಂಬ ಇತಿಹಾಸ ಇದೆ. ಗರ್ಭಗುಡಿಯಲ್ಲಿ ಶಿವನ ಅತ್ಯಂತ ಉಗ್ರರೂಪ ಕಾಲಭೈರವನನ್ನ ಪೂಜಿಸಲಾಗುತ್ತೆ. ಈ ಕ್ಷೇತ್ರವನ್ನ ಹೊಸಕೋಟೆಯ ಭಕ್ತರು ಗ್ರಾಮದೇವತೆಯಂತೆ ಆರಾಧಿಸುತ್ತಾರೆ. ಹೊಸಕೋಟೆಯಲ್ಲಿನ ದೇವಸ್ಥಾನದ ವಿಶೇಷತೆ: ಈ ಕಾಲಭೈರವನ ದೇವಸ್ಥಾನವನ್ನ ದಕ್ಷಿಣ ಕಾಶಿಯಷ್ಟೇ ಪವಿತ್ರ ಅಂತ ನಂಬಲಾಗಿದೆ. ಇಲ್ಲಿನ ಕಾಲಭೈರವ ಸ್ವಾಮಿಯ ವಿಗ್ರಹವು ಬಹಳ ಆಕರ್ಷಕವಾಗಿದ್ದು ಭಕ್ತರ ಕಷ್ಟಗಳನ್ನ ದೂರ ಮಾಡುವ ದೈವಿಕ ಶಕ್ತಿಯನ್ನ ಹೊಂದಿದೆ ಎನ್ನಲಾಗಿದೆ. ದೇವಸ್ಥಾನದ ಗೋಪುರ ಮತ್ತು ಕಂಬಗಳು ಪ್ರಾಚೀನ ದ್ರಾವಿಡ ಶೈಲಿಯ ಕೆತ್ತನೆಗಳಿಂದ ಅಲಂಕೃತಗೊಂಡಿದೆ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಕಾಲಭೈರವಾಷ್ಟಮಿಯಂದು ವಿಶೇಷ ಪೂಜೆ, ಹೋಮ ಮತ್ತು ಅನ್ನದಾನಗಳು ನಡೆಯುತ್ತೆ. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ದರ್ಶನ ಮಾಡಲು ದೇವಸ್ಥಾನಕ್ಕೆ ಭೇಟಿಯನ್ನ ನೀಡ್ತಾರೆ. ಜೊತೆಗೆ ಶನಿವಾರ ಹಾಗೂ ಭಾನುವಾರ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಇನ್ನು ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಜರುಗುತ್ತೆ.
ಭಕ್ತರು ಕಾಲಭೈರವನ ಮೇಲೆ ಇರುವಂತಹ ನಂಬಿಕೆಗಳು. ಈ ದೇವಸ್ಥಾನಕ್ಕೆ ಬರುವ ಭಕ್ತರು ಹೊಸ ಮನೆ ಕಟ್ಟುವವರು, ವಾಹನ ಖರೀದಿಸುವವರು ಅಥವಾ ಯಾವುದೇ ಹೊಸ ಕೆಲಸ ಆರಂಭಿಸುವವರು ಇಲ್ಲಿಗೆ ಬಂದು ಪೂಜೆ ಸಲ್ಲಿಸುವುದು ವಾಡಿಕೆ. ರಾಹುಕಾಲದಲ್ಲಿ ನಡೆಯುವ ವಿಶೇಷ ಪೂಜೆಗೆ ಇಲ್ಲಿ ಹೆಚ್ಚು ಫಲ ದೊರೆಯುತ್ತೆ ಅನ್ನುವಂಥದ್ದು ನಂಬಿಕೆ. ಈ ದೇವಸ್ಥಾನವು ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೆ ತೆರೆದಿರುತ್ತೆ. ಹಾಗೆಯೇ ಸಂಜೆ 5:30ರಿಂದ ರಾತ್ರಿ 8:30ವರೆಗೆ ದೇವಾಲಯ ತೆರೆದಿರುತ್ತೆ. ಇದಿಷ್ಟು ಹೊಸಕೋಟೆಯ ಕಾಲಭೈರೇಶ್ವರನ ದೇವಾಲಯದ ಬಗ್ಗೆ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.